ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. S B M Z credit card ಬಳಸಿ ಈಸಿಯಾಗಿ ಸೆವೆನ್ ಫಿಫ್ಟಿ ಪ್ಲಸ್ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ. ಹಾಗೆ up to seven percent interest ಕೂಡ ಪಡಿಬಹುದು. ಅದೇ ರೀತಿ ಯು ಪಿ ಐ ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ ಏಯ್ಟಿ ಪ್ಲಸ್ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ತಗೊಳ್ಳಿ. ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದು ಸೋಷಿಯಲ್ ಮೀಡಿಯಾ ಕಾಲ. ಆ ಸೋಷಿಯಲ್ ಮೀಡಿಯಾದಿಂದ ಸಾಕಷ್ಟು ಪ್ರಯೋಜನ ಇದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಅದೇ ಸೋಷಿಯಲ್ ಮೀಡಿಯಾದಿಂದ ಅದೆಷ್ಟೋ ಜನರ ಬದುಕು ಸರ್ವನಾಶ ಆಗ್ತಾ ಇದೆ, ಸಂಸಾರ ಬೀದಿಗೆ ಬೀಳ್ತಾ ಇದೆ, ಅಥವಾ ಸಂಸಾರದಲ್ಲಿ ಕಲಹ, ಘರ್ಷಣೆ ಇದೆಲ್ಲವೂ ಕೂಡ ಉಂಟಾಗ್ತಾ ಇದೆ. ಹೀಗಾಗಿ ಸೋಷಿಯಲ್ ಮೀಡಿಯಾವನ್ನ ನಾವು ಅದು ಹೇಗೆ ಬಳಸ್ತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಬಂಧುಗಳೇ, ಈ ಮಾತನ್ನ ಹೇಳೋದಕ್ಕೆ ಕಾರಣ, ಇದೇ ಸೋಷಿಯಲ್ ಮೀಡಿಯಾ ಓರ್ವ ಮಹಿಳೆ ಕೊಲೆಗೆ ಕಾರಣ ಆಗಿದ್ರೆ ಮತ್ತೊಬ್ಬ ಇದೀಗ ಜೈಲು ಸೇರುವಂತಾಗಿದೆ. ಇಲ್ಲೇನಾಗಿದೆ ಅಂದ್ರೆ, ಓರ್ವ ಮಹಿಳೆ, ಆಕೆಗೆ ಮದುವೆ ಆಗಿ ಇಬ್ಬರು ಮಕ್ಕಳು ಕೂಡ ಇರ್ತಾರೆ. ಆದ್ರೆ ಫೇಸ್ಬುಕ್ ನಲ್ಲಿ ಓರ್ವ ಯುವಕನ ಪರಿಚಯ ಆಗಿದೆ. ಅದು ಕೂಡ ಪರಿಚಯ ಆಗಿ ಬರೀ ಮೂರೇ ದಿನ ಆಗಿತ್ತು. ಅದಾದ ಬಳಿಕ ಇಬ್ಬರೂ ಕೂಡ ಹೊರಗಡೆ ಸುತ್ತಾಡೋದಿಕ್ಕೆ ಅಂತ ಹೋಗಿದ್ದಾರೆ. ಅಥವಾ ಗಂಡ ಮಕ್ಕಳನ್ನ ಬಿಟ್ಟು ಆ ಮಹಿಳೆ ಆ ಯುವಕನ ಜೊತೆಗೆ ಹೋಗಿದ್ದಾಳೆ. ಕೊನೆಗೆ ಆ ಯುವಕನಿಂದಲೇ ಅತ್ಯಂತ ಭೀಕರವಾಗಿ ಕೊಲೆ ಆಗಿದ್ದಾಳೆ. ಆರಂಭದಲ್ಲಿ ಯಾವ ಕಾರಣಕ್ಕಾಗಿ ಏನು ಯಾವ ವಿಚಾರವೂ ಕೂಡ ಗೊತ್ತಾಗಿರಲಿಲ್ಲ. ಆದ್ರೆ ಇವತ್ತು ಕೊಲೆಯ ರಹಸ್ಯ ಬಯಲಾಗಿದೆ. ಅದೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ಮಹಿಳೆಯ ಹೆಸರು ಪ್ರೀತಿ ಅಂತ, ವಯಸ್ಸು ಮೂವತ್ತೇಳರಿಂದ ಮೂವತ್ತೆಂಟರ ಆಸುಪಾಸು, ಮೂಲತಃ ಹಾಸನದ ಹೊಸಕೊಪ್ಪಲು ಭಾಗದವರು. ಮದುವೆಯಾಗಿ ಹದಿನಾರು ವರ್ಷ ಆಗಿತ್ತು, ಇಬ್ಬರು ಮಕ್ಕಳಿದ್ರು, ಗಂಡ ಆಟೋ ಡ್ರೈವರ್. ಈ ಮಹಿಳೆ ಗಾರ್ಮೆಂಟ್ಸ್ ಒಂದರಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಸಂಸಾರದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಗಂಡ ಆಟೋ ಡ್ರೈವರ್ ಆಗಿ ದುಡಿಮೆ ಮಾಡ್ತಾ ಇದ್ರೆ, ಇವ್ರು ಗಾರ್ಮೆಂಟ್ಸ್ಗೆ ಹೋಗಿ ದುಡಿಮೆ ಮಾಡ್ತಾ ಇದ್ರು, ಬದುಕು ಆರಾಮಾಗಿ ಸಾಕ್ತಾ ಇತ್ತು. ಹೀಗಿದ್ದಂಥ ಸಂದರ್ಭದಲ್ಲಿ ಈ ಪ್ರೀತಿ ಫೇಸ್ಬುಕ್ ಅನ್ನ ಬಳಸ್ತಾ ಇರ್ತಾರೆ. ಈ ಫೇಸ್ಬುಕ್ ನಲ್ಲಿ ಪುನೀತ್ ಎನ್ನುವಂಥ ಯುವಕನ ಪರಿಚಯ ಆಗತ್ತೆ. ಈತ ಯಾರು ಅಂದ್ರೆ ಮಂಡ್ಯದ ಕೆ ಆರ್ ಪೇಟೆಯ ಕಟೋರಿ ಎನ್ನುವಂತಹ ಗ್ರಾಮದವನು. ಈತನ ವಯಸ್ಸು ಮೂವತ್ತರಿಂದ ಮೂವತ್ತೊಂದರ ಆಸುಪಾಸು. ಈತ ಕಾರ್ ಬಾಡಿಗೆ ಹೊಡೆಯುವಂತ ಕೆಲಸವನ್ನ ಈತ ಮಾಡ್ತಿರ್ತಾನೆ. ಫೇಸ್ಬುಕ್ನಲ್ಲಿ ಪರಿಚಯ ಆಗಿದ್ದು ಯಾವಾಗ ಅಂದ್ರೆ ಈ ಕಳೆದ ಗುರುವಾರ ಇವರಿಬ್ಬರಿಗೆ ಪರಿಚಯ ಆಗಿದೆ. ಪ್ರೀತಿ ಈ ಪುನೀತ್ಗೆ ಫ್ರೆಂಡ್ ರಿಕ್ವೆಸ್ಟ್ ಅನ್ನ ಕಳಿಸಿದ್ದಾರೆ. ಅದನ್ನ ಈ ಪುನೀತ್ ಅಕ್ಸೆಪ್ಟ್ ಮಾಡಿದ್ದಾನೆ. ಅಕ್ಸೆಪ್ಟ್ ಮಾಡ್ತಾ ಇದ್ದ ಹಾಗೆ ಪ್ರೀತಿ ಕಡೆಯಿಂದ ಈತನಿಗೆ ಮೆಸೇಜ್ ಬಂದಿದೆ. ಹೀಗಾಗಿ ಗುರುವಾರ ಪರಿಚಯ, ಶುಕ್ರವಾರ ಇವರಿಬ್ರು ಕೂಡ ಪರಸ್ಪರ ಚಾಟಿಂಗ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅವತ್ತೇ ನಂಬರ್ ಕೂಡ ಎಕ್ಸ್ಚೇಂಜ್ ಆಗಿದೆ. ಶನಿವಾರ ಇವರಿಬ್ರು ಇನ್ನಷ್ಟು ಸಲುಗೆಯಿಂದ ಮಾತನಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಂತಿಮವಾಗಿ ಭಾನುವಾರ ಭೇಟಿ ಆಗಬೇಕು ಎನ್ನುವಂತ ನಿರ್ಧಾರಕ್ಕೆ ಬಂದಿದ್ದಾರೆ.
ಪ್ರೀತಿ ಹೇಳ್ತಾರಂತೆ, ನೀನು ಹಾಸನಕ್ಕೆ ಬಂದು ನನ್ನನ್ನು ಪಿಕ್ ಮಾಡು, ಅದಾದ ಬಳಿಕ ಇಬ್ರು ಎಲ್ಲಿಗಾದ್ರೂ ಹೋಗೋಣ, ಒಂದಷ್ಟು ಸಮಯವನ್ನ ಖಾಸಗಿಯಾಗಿ ಕಳೆಯೋಣ ಅಂತ ಹೇಳಿ. ಹೀಗಾಗಿ ಆತ ಏನ್ ಮಾಡಿದ್ದಾನೆ, ಮಂಡ್ಯದ ಕೆ ಆರ್ ಪೇಟೆಯಿಂದ ಸೀದಾ ಹಾಸನಕ್ಕೆ ಬಂದಿದ್ದಾನೆ ತನ್ನ ಕಾರ್ನಲ್ಲಿ. ಅದೇ ಕಾರ್ನಲ್ಲಿ ಪ್ರೀತಿಯನ್ನ ಪಿಕ್ ಮಾಡಿಕೊಂಡು ಸೀದಾ ಆತ ಮೈಸೂರಿನ ಕೆ ಆರ್ ಎಸ್ ಬಳಿ ಕರ್ಕೊಂಡು ಹೋಗಿದ್ದಾನೆ. ಅಲ್ಲಿ ಅವರಿಬ್ರು ಕೂಡ ಲಾಡ್ಜ್ ಮಾಡಿದ್ದಾರೆ. ಅಲ್ಲಿ ಒಂದಷ್ಟು ಹೊತ್ತುಗಳ ಕಾಲ ಖಾಸಗಿಯಾಗಿ ಕಾಲವನ್ನ ಕಳೆದಿದ್ದಾರೆ. ಅದಾದ ನಂತರ ಮೈಸೂರಿನಲ್ಲಿ ಅಲ್ಲಿ ಇಲ್ಲಿ ಅಂತ ಹೇಳಿ ಸುತ್ತಾಡಿದ್ದಾರೆ. ಅದಾದ ನಂತರ ಆ ಪ್ರೀತಿಯನ್ನ ಮನೆಗೆ ಬಿಡೋದಿಕ್ಕೆ ಅಂತ ಹೇಳಿ ಹಾಸನದ ಕಡೆಗೆ ಆತ ಕರ್ಕೊಂಡು ಹೊರಟಿದ್ದಾನೆ. ಆತ ಇದೀಗ ಪೊಲೀಸರ ಬಳಿ ಹೇಳ್ತಿರುವಂತ ಪ್ರಕಾರ, ಇದು ಆತನ ವರ್ಷನ್, ಆತ ಹೇಳ್ತಿರುವಂತ ಪ್ರಕಾರ, ಹೀಗೆ ಕರ್ಕೊಂಡು ಬರುವಂತಹ ಸಂದರ್ಭದಲ್ಲಿ ಒಂದು ಸ್ವಲ್ಪ ದೂರ ಆಗ್ತಾ ಇದ್ದ ಹಾಗೆ ಪ್ರೀತಿ ಮತ್ತೊಮ್ಮೆ ಒತ್ತಾಯಿಸ್ತಾರಂತೆ, ಇನ್ನೊಂದಷ್ಟು ಹೊತ್ತುಗಳ ಕಾಲ ಖಾಸಗಿ ಸಮಯವನ್ನ ಕಳೆಯೋಣ ಅಂತ ಹೇಳಿ, ಆ ಖಾಸಗಿಯಾಗಿ ಒಂದಷ್ಟು ಹೊತ್ತುಗಳ ಕಾಲ ಟೈಮ್ ಸ್ಪೆಂಡ್ ಮಾಡೋಣ ಎನ್ನುವ ರೀತಿಯಲ್ಲಿ. ಅದಕ್ಕೆ ಪುನೀತ್ ಒಪ್ಪಿಗೆಯನ್ನ ಕೊಟ್ಟಿಲ್ಲವಂತೆ. ಇಲ್ಲ, ನಾನು ಈಗಾಗಲೇ ಟೈಮ್ ಆಗಿದೆ, ನಾನು ಆ ಸ್ಥಿತಿಯಲ್ಲಿ ಇಲ್ಲ ಎನ್ನುವ ರೀತಿಯಲ್ಲಿ ಪುನೀತ್ ಹೇಳಿದ್ದಾನೆ. ಆದರೆ ಪ್ರೀತಿ ಕಡೆಯಿಂದ ಒತ್ತಾಯ ಜಾಸ್ತಿ ಆಗಿದೆಯಂತೆ. ಆ ಕಾರಣಕ್ಕಾಗಿ ಏನ್ ಮಾಡಿದ್ದಾನೆ ಪುನೀತ್, ಕೊನೆಗೆ ಕೆ ಆರ್ ಪೇಟೆಯ ಕತ್ತರಘಟ್ಟ ಅರಣ್ಯ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ದಾನೆ. ಅಲ್ಲೊಂದಷ್ಟು ಹೊತ್ತುಗಳ ಕಾಲ ಖಾಸಗಿ ಸಮಯವನ್ನ ಕಳೆದಿದ್ದಾರೆ. ಅದಾದ ಬಳಿಕ ಪ್ರೀತಿ ಮತ್ತೊಮ್ಮೆ ಒತ್ತಾಯಿಸಿದ್ದಾರಂತೆ, ಇನ್ನೊಂದಷ್ಟು ಹೊತ್ತುಗಳ ಕಾಲ ನಾವಿಬ್ರು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ. ಆಗ ಪುನೀತ್ ನನ್ನ ಬಳಿ ಸಾಧ್ಯ ಆಗೋದಿಲ್ಲ ಎನ್ನುವಂತ ಮಾತನ್ನ ಹೇಳಿದ್ದಾನಂತೆ. ಅದನ್ನು ಹೇಳ್ತಾ ಇದ್ದ ಹಾಗೆ ಪ್ರೀತಿ ಕಡೆಯಿಂದ ಒಂದು ಅವಾಚ್ಯ ಪದ ಬಳಕೆ ಆಗಿದೆ. ನೀನು ಅವನ ಎನ್ನುವ ರೀತಿಯಲ್ಲಿ, ಆ ಪದವನ್ನ ನಾನು ಬಳಸೋದಿಲ್ಲ, ನೀನು ಅವನೇನಾ ಎನ್ನುವ ರೀತಿಯಲ್ಲಿ ಏನೋ ಒಂದು ಪದವನ್ನ ಬಳಸಿದ್ದಾರಂತೆ. ಇದರಿಂದ ಪುನೀತ್ ಕೇರಳಿದ್ದಾನೆ. ಆ ಕ್ಷಣದ ಕೋಪಕ್ಕೆ ಅಥವಾ ಆ ಕ್ಷಣದ ಸಿಟ್ಟಿಗೆ ಕಪಾಳಕ್ಕೆ ಬಾರಿಸಿದ್ದಾನೆ. ಕಪಾಳಕ್ಕೆ ಬಾರಿಸ್ತಾ ಇದ್ದ ಹಾಗೆ ಪ್ರೀತಿ ತಲೆ ಸುತ್ತಿ ಕೆಳಗಡೆ ಬೀಳ್ತಾರೆ, ಅರೆ ಪ್ರಜ್ಞಾವಸ್ಥೆಯಲ್ಲಿ ಇರ್ತಾರೆ. ಆಗ ಪುನೀತ್ ಏನು ಮಾಡ್ತಾನೆ, ನಾನು ಈ ರೀತಿಯಾಗಿ ಹೊಡೆದಿದ್ದನ್ನ ಯಾರ ಬಳಿಯಾದ್ರೂ ಹೇಳಬಹುದು ಅಥವಾ ಪೊಲೀಸ್ ಠಾಣೆಗೆ ಹೋಗಿ ತಿಳಿಸಬಹುದು ಎನ್ನುವ ಕಾರಣಕ್ಕಾಗಿ ಆತ ತಲೆಗೆ ಕಲ್ಲು ಎತ್ತು ಹಾಕಿ ಆಕೆಯನ್ನ ಸಾಯಿಸಿಬಿಟ್ಟಿದ್ದಾನಂತೆ. ಇದು ಈಗ ಆತ ಪೊಲೀಸರ ಬಳಿ ಹೇಳಿದ್ದು. ಸ್ವಲ್ಪ ಹೊತ್ತಿನ ಮುಂಚೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಧ್ಯಮಗಳ ಮುಂದೆ ಹೇಳಿದಂತ ವಿಚಾರ. ಇದೇ ನಡೆದಿರಬಹುದು ಅಥವಾ ಬೇರೆ ಏನಾದ್ರೂ ಆಗಿರುವಂತ ಸಾಧ್ಯತೆಯೂ ಕೂಡ ಇದೆ. ಅಂದ್ರೆ ಗಂಡ ಮಕ್ಕಳನ್ನ ಬಿಟ್ಟು ಬಂದಿದ್ದಂತ ಕಾರಣಕ್ಕಾಗಿ ಪ್ರೀತಿ ಬೇರೆ ಏನಾದ್ರೂ ಹೇಳಿರುವಂತ ಸಾಧ್ಯತೆ ಇದೆ. ನಾವಿಬ್ರು ಒಟ್ಟಿಗೆ ಸಂಸಾರ ಮಾಡೋಣ ಎನ್ನುವ ರೀತಿಯಲ್ಲಿ ಅಥವಾ ಒಟ್ಟಿಗೆ ಏನಾದರೂ ಜೀವನ ಮಾಡೋಣ ಎನ್ನುವ ರೀತಿಯಲ್ಲಿ. ಜೊತೆಗೆ ಪ್ರೀತಿ ಒಂದಷ್ಟು ದುಡ್ಡನ್ನ ಕೂಡ ಹಿಡ್ಕೊಂಡು ಬಂದಿದ್ರಂತೆ ಈ ಪುನೀತ್ಗೋಸ್ಕರ. ಪುನೀತ್ ಸ್ವಲ್ಪ ಹಣದ ನಿರೀಕ್ಷೆಯಲ್ಲಿ ಇದ್ದ, ಹೀಗಾಗಿ ದುಡ್ಡನ್ನ ಹಿಡ್ಕೊಂಡು ಬಂದಿದ್ರಂತೆ. ಯಾವ್ದು ಅರಿಶಿಣ ಶಾಸ್ತ್ರಕ್ಕೆ ಹೋಗ್ತೀನಿ ಅಂತ ಹೇಳಿ ಮನೆಯಲ್ಲಿ ಸುಳ್ಳು ಹೇಳಿ ಬಂದಿದ್ದು. ಈ ಕಾರಣಕ್ಕಾಗಿ ಏನಾದರೂ ಬೇರೆ ಏನಾದರೂ ಹೇಳಿರ್ಬೋದು ಪ್ರೀತಿ, ಅದಕ್ಕೆ ಪುನೀತ್ ಒಪ್ಪಿಗೆಯನ್ನ ಕೊಡದೇ ಇರಬಹುದು, ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಪುನೀತ್ ವರ್ಷನ್ ಪ್ರಕಾರ ನಾ ಇಷ್ಟೊತ್ತವರೆಗೆ ಹೇಳದ್ನಲ್ಲ ಅದು ಇಷ್ಟೆಲ್ಲ ಆಗಿದೆ. ಅದಾದ ಬಳಿಕ ಆತ ಕಾರ್ನಲ್ಲೇ ದೇಹವನ್ನ ತಗೊಂಡು ಹೋಗಿ ಅಲ್ಲೋ ಜೋಳದ ಹೊಲದಲ್ಲಿ, ಆತನದ್ದೇ ಜೋಳದ ಹೊಲದಲ್ಲಿ, ಈ ಕೆ ಆರ್ ಪೇಟೆ ಸಮೀಪದಲ್ಲೇ ಅಥವಾ ಕತ್ತರಘಟ್ಟ ಅರಣ್ಯ ಪ್ರದೇಶದ ಸಮೀಪದಲ್ಲೇ ಈ ಜೋಳದ ಒಂದಷ್ಟು ಇದೆಲ್ಲ ಬಿದ್ದಿರುತ್ತಲ್ಲ, ಅದರ ಒಳಗಡೆ ದೇಹವನ್ನ ಹೂತು ಹಾಕಿದ್ದಾನೆ. ಈಗ ಹೂತು ಹಾಕಿ ಆತ ಸೀದಾ ತನ್ನ ಪಾಡಿ ತಾನು ಬಂದಿದ್ದಾನೆ. ಇತ್ತ ಇಲ್ಲಿ ಪ್ರೀತಿ ಮನೇಲಿ ಏನಾಗಿದೆ ಅಂದ್ರೆ, ಅವ್ರ ಗಂಡ ಹೆಂಡತಿ ಬರ್ಲಿಲ್ವಲ್ಲ ಅಂತ ಹೇಳಿ ಕಾಯೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅರಿಶಿಣ ಶಾಸ್ತ್ರಕ್ಕೆ ಹೋಗ್ತೀನಿ ಅಂತ ಹೇಳ್ದೋಳು ಇಲ್ಲೂ ಕೂಡ ವಾಪಸ್ ಬಂದಿಲ್ವಲ್ಲ ಅಂತ ಹೇಳಿ.
ಅದಾದ ಬಳಿಕ ಒಂದಷ್ಟು ಹೊತ್ತುಗಳ ಕಾಲ ವೇಟ್ ಮಾಡಿದ್ದಾರೆ. ಆಕೆಯ ನಂಬರ್ಗೆ ಫೋನ್ ಮಾಡಿದ್ದಾರೆ. ನಂಬರ್ಗೆ ಫೋನ್ ಮಾಡಿದಾಗ ಈ ಪುನೀತ್ ಏನ್ ಮಾಡಿಬಿಟ್ಟಿದ್ದಾನೆ, ಪ್ರೀತಿಯನ್ನ ಕೊಂದು ಬಾಡಿಯನ್ನ ಹಾಕಿ ಫೋನನ್ನ ಎತ್ಕೊಂಡು ಬಂದಿರ್ತಾನೆ. ಎತ್ಕೊಂಡು ಬಂದವನು ಇವ್ರು ಫೋನ್ ರಿಸೀವ್ ಮಾಡ್ತಾ ಇದ್ದ ಹಾಗೆ, ನಾನು ಕಾರ್ ಬಾಡಿಗೆ ಮಾಡುವಂಥವನು, ನನ್ನ ಕಾರ್ನಲ್ಲಿ ನಿಮ್ಮ ಹೆಂಡತಿ ಬಂದಿದ್ರು, ಫೋನ್ ಬಿಟ್ಟು ಹೋಗಿದ್ದಾರೆ, ಅದರ ಆಚೆಗೆ ನನಗೇನು ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ಪುನೀತ್ ನಾಟಕ ಆಡಿದ್ದಾನೆ. ಅದಾದ ಬಳಿಕ ಪ್ರೀತಿಯ ಗಂಡ ಪುನೀತ್ನನ್ನ ಸೀದಾ ಹಾಸನ ಕರ್ಸ್ಕೊಂಡಿದ್ದಾರೆ. ಬಾ ಇಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, ನೀನು ಕೂಡ ಬೇಕಾಗತ್ತೆ ಅಂತ ಹೇಳಿ. ಪುನೀತ್ ಏನಾದ್ರೂ ಮಾಡಿ ಇದರಿಂದ ತಪ್ಪಿಸ್ಕೊಳ್ಬೇಕು ನಾನು ಅಂತ ಹೇಳಿ ಅವರನ್ನ ನಂಬಿಸುವ ನಾಟಕ ಆಡುವ ರೀತಿಯಲ್ಲಿ ಆತ ಸೀದಾ ಹಾಸನಕ್ಕೆ ಬಂದಿದ್ದಾನೆ. ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪ್ರೀತಿಯ ಗಂಡ ದೂರನ್ನ ಕೊಟ್ಟಿದ್ದಾರೆ. ದೂರು ಕೊಟ್ಟಾಗ ಪೊಲೀಸರಿಗೆ ಪುನೀತ್ ಮೇಲೆ ಯಾಕೋ ಡೌಟ್ ಬಂದಿದೆ. ಹೀಗಾಗಿ ಪುನೀತ್ನನ್ನ ಚೆನ್ನಾಗಿ ಬೆಂಡೆತ್ತಿದ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ಬಾಯ್ಬಿಟ್ಟಿದ್ದಾನೆ. ಒಟ್ಟಾರೆಯಾಗಿ ಫೋನನ್ನ ರಿಸೀವ್ ಮಾಡಿ ಪುನೀತ್ ಕೊನೆಗೆ ತಗ್ಲಾಕೊಂಡಿದ್ದಾನೆ. ಅದಾದ ನಂತರ ತನ್ನದೇ ಆದಂಥ ವರ್ಷನಲ್ಲಿ ಎಲ್ಲವನ್ನು ಕೂಡ ಹೇಳ್ಕೊಂಡು ಹೋಗಿದ್ದಾನೆ. ಆರಂಭದಲ್ಲಿ ಏನಾಗಿತ್ತು ಅಂದ್ರೆ, ಇತ್ತ ಪ್ರೀತಿಯ ಗಂಡ ದೂರು ಕೊಡ್ತಾ ಇದ್ದ ಹಾಗೆ ಪೊಲೀಸರು ತನಿಖೆಯನ್ನು ನಡೆಸುವ ಸಂದರ್ಭದಲ್ಲೇ ದೇಹವೂ ಕೂಡ ಪತ್ತೆಯಾಗಿರುತ್ತೆ. ಪ್ರೀತಿಯ ದೇಹ ಪತ್ತೆಯಾಗಿರುತ್ತೆ, ಗ್ರಾಮಸ್ಥರಿಗೆ ದೇಹ ಸಿಕ್ಕಿರುತ್ತೆ. ಆ ದೇಹದಲ್ಲಿ ಚಿನ್ನಾಭರಣ ಯಾವುದೂ ಕೂಡ ಇರೋದಿಲ್ಲ. ಹೀಗಾಗಿ ಚಿನ್ನಾಭರಣವನ್ನ ಯಾರಾದರೂ ದೋಚಿರಬಹುದು ಎನ್ನುವ ರೀತಿಯಲ್ಲಿ ಪೊಲೀಸರು ಅಂದ್ಕೊಂಡಿರ್ತಾರೆ. ಅಥವಾ ಪುನೀತೆ ಆ ರೀತಿಯಲ್ಲಿ ಬಿಂಬಿಸುವಂತ ಪ್ರಯತ್ನವನ್ನು ಕೂಡ ಮಾಡಿರಬಹುದು. ಯಾರೋ ಚಿನ್ನಾಭರಣಕ್ಕೋಸ್ಕರ ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಪೊಲೀಸರು ತಿಳ್ಕೊಳ್ಳಿ ಎನ್ನುವ ಕಾರಣಕ್ಕಾಗಿ ಆತ ಚಿನ್ನಾಭರಣವನ್ನು ಎತ್ಕೊಂಡು ಹೋಗಿರಬಹುದು, ಅಥವಾ ಇಲ್ಲ ನನಗೆ ದುಡ್ಡಿನ ಅವಶ್ಯಕತೆ ಇದೆ ಎನ್ನುವ ಕಾರಣಕ್ಕಾಗಿ ಕೂಡ ಎತ್ಕೊಂಡು ಹೋಗಿರಬಹುದು. ಅಂದ್ರೆ ಪೊಲೀಸರು ಆರಂಭದಲ್ಲಿ ಅಂದ್ಕೊಂಡಿದ್ದ ಆ ರೀತಿಯಾಗಿ ಯಾರೋ ಈ ಮಹಿಳೆಗೆ ಹೊಡೆದಿದ್ದಾರೆ, ಚಿನ್ನಾಭರಣವನ್ನ ದೋಚ್ಕೊಂಡು ಹೋಗಿದ್ದಾರೆ, ಅದಾದ ಬಳಿಕ ದೇಹವನ್ನು ಹೂತ್ ಹಾಕಿದ್ದಾರೆ ಅಂತ ಹೇಳಿ ಅದೇ ಆಂಗಲ್ ನಲ್ಲೇ ತನಿಖೆ ಎಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಪುನೀತ್ ಎಲ್ಲ ವಿಚಾರವನ್ನು ಕೂಡ ಬಾಯ್ಬಿಟ್ಟ ಬಳಿಕ ಈ ಪ್ರಕರಣಕ್ಕೆ ಇದೀಗ ಬೇರೆ ರೀತಿಯಾದಂಥ ತಿರುವು ಸಿಕ್ಕಿದೆ. ಹಾಗೆ ಕೊಲೆ ರಹಸ್ಯವೂ ಕೂಡ ಬಯಲಾದಂತಾಗಿದೆ. ಒಟ್ಟಾರೆಯಾಗಿ ಮದುವೆ ಆಗಿ ಇಬ್ಬರು ಮಕ್ಕಳು ಕೂಡ ಇದ್ರು. ಯಾವುದೋ ಆಸೆಗೋ ಯಾವುದೋ ಸ್ವಾರ್ಥಕ್ಕೋ ಯಾವುದೋ ಕಾರಣಕ್ಕಾಗಿ ಈ ಯುವಕನ ಹಿಂದೆ ಹೋಗಿ ಕೊನೆಗೆ ಆ ಯುವಕನಿಂದಲೇ ಕೊಲೆ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ಅಲ್ಲಿ ಆ ಯುವಕ ಹೇಳ್ತಿರುವಂತ ವರ್ಷನ್ನೇ ಸರಿನಾ? ಸದ್ಯಕ್ಕಂತೂ ಅದೇ ಸರಿ. ಪೊಲೀಸರು ಆತನ ವಿಚಾರಣೆ ನಡೆಸಿದ್ದಾರೆ, ಆತನಿಗೆ ಒದ್ದು ಬಾಯಿ ಬಿಡಿಸಿದ್ದಾರೆ. ಸದ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಧಿಕೃತ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅಥವಾ ಬೇರೆ ಏನಾದರೂ ಆಗಿರುವಂತ ಸಾಧ್ಯತೆಯನ್ನು ಕೂಡ ನಾವು ತಳ್ಳಿ ಹಾಕುವಂತಿಲ್ಲ. ಪ್ರೀತಿ ಇನ್ಯಾವುದಾದ್ರೂ ಡಿಮ್ಯಾಂಡ್ ಅನ್ನು ಮುಂದಿಟ್ಟಿರಬಹುದು, ನೀನು ನನ್ನನ್ನು ಕರ್ಕೊಂಡು ಹೋಗು, ನಾವಿಬ್ಬರ ಸಂಸಾರವನ್ನ ಮಾಡೋಣ ಎನ್ನುವ ರೀತಿಯಲ್ಲಿ. ಆತ ಕೇವಲ ಅವತ್ತೊಂದಿನ ಆಕೆಯ ಜೊತೆಗೆ ಇರಬೇಕು ಎನ್ನುವಂಥ ಆಸೆಗೆ ಕರ್ಸ್ಕೊಂಡು ಅದಾದ ಬಳಿಕ ಪ್ರೀತಿ ಬೆನ್ನು ಬೀಳ್ತಾ ಇದ್ದ ಹಾಗೆ ನನಗೆ ಸಹವಾಸವೇ ಬೇಡ ಅಂತ ಹೇಳಿ ಇನ್ನೇನೋ ಮಾಡೋದಕ್ಕೆ ಹೋಗಿ ಅಲ್ಲಿ ಇನ್ನೇನೋ ಆಗಿ ಪ್ರೀತಿಯ ಪ್ರಾಣವೂ ಕೂಡ ಹೋಗಿರುವಂಥ ಸಾಧ್ಯತೆ ಇದೆ. ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಫೇಸ್‌ಬುಕ್‌ನಲ್ಲಿ ಪರಿಚಯ ಆಗಿ ಮೂರೇ ಮೂರು ದಿನಕ್ಕೆ ಪ್ರೀತಿ ಈತನ ಹಿಂದೆ ಬಂದು ಕೊನೆಗೆ ತಾನೇ ಬಲಿಯಾಗುವಂಥ ಪರಿಸ್ಥಿತಿ ಎದುರಾಯಿತು. ಆ ಕಾರಣಕ್ಕಾಗಿ ಹೇಳೋದು, ಸೋಷಿಯಲ್ ಮೀಡಿಯಾದಿಂದ ಸಾಕಷ್ಟು ಪ್ರಯೋಜನ ಇದೆ ಅನ್ನೋದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಸೋಷಿಯಲ್ ಮೀಡಿಯಾ ಸದ್ಯ ಇಡೀ ಜಗತ್ತನ್ನ ಎಲ್ಲ ರೀತಿಯಲ್ಲೂ ಕೂಡ ಆಳ್ತಾ ಇದೆ. ಹೌದು, ಸೋಷಿಯಲ್ ಮೀಡಿಯಾದಿಂದ ಪ್ರಯೋಜನ ಪಡೆದುಕೊಂಡವರಿಗೆ ಅದು ಪ್ರಯೋಜನ.
ಇಲ್ಲ ನಾವು ಅದನ್ನು ಬೇರೆ ರೀತಿಯಲ್ಲಿ ಬಳಸ್ಕೊಳ್ತೀವಿ ಅಂತಾದರೆ ಇಂಥ ಸಮಸ್ಯೆಗಳೆಲ್ಲವೂ ಕೂಡ ಸೃಷ್ಟಿಯಾಗತ್ತೆ. ಅದೆಷ್ಟೋ ಸಂಸಾರ ಬೀದಿಗೆ ಬೀಳುವಂಥ ಪರಿಸ್ಥಿತಿ, ಕುಟುಂಬದಲ್ಲಿ ಕಲಹ ಉಂಟಾಗುವಂಥ ಪರಿಸ್ಥಿತಿ, ಡಿವೋರ್ಸ್ ಹಂತಕ್ಕೆ ಹೋಗುವಂಥ ಸ್ಥಿತಿ, ಅಥವಾ ಅದೆಷ್ಟೋ ಜನರ ಬದುಕನ್ನು ಕಳ್ಕೊಳ್ಳುವಂಥ ಸ್ಥಿತಿ, ಇಂಥದ್ದೆಲ್ಲವೂ ಕೂಡ ನಿರ್ಮಾಣ ಆಗುತ್ತೆ. ಬಂಧುಗಳೇ, ಒಟ್ಟಾರೆ ಈ ಘಟನೆಗೆ ಸಂಬಂಧಪಟ್ಟಾಗ ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.